ಊರಿನ ಒಂದು ಸುಂದರ ಸಡಗರದ ಬೆಳಗಿನ ಹೊತ್ತಿನಲ್ಲಿ ಅಶ್ವಿನಿ ತನ್ನ ದಿನದ ಆರಂಭಕ್ಕೆ ಹೋಗುತ್ತಿದ್ದಳು. ಆ ಊರಿನ ಎಲ್ಲ ಬದುಕಿನ ಗತಿ ವೈಭವಗಳನ್ನು ನೋಡುತ್ತಾ ಅವಳು ಹೃದಯದಲ್ಲಿ ಹೊಸ ಕನಸುಗಳ ಬಿತ್ತನೆ ಮಾಡುತ್ತಿದ್ದಳು. ರೋಹಿತ ಕೂಡ ಅದೇ ಊರಿನಲ್ಲಿ ಬೆಳೆದ, ಸಣ್ಣದಾದರೂ ದೊಡ್ಡ ಕನಸುಗಳೊಂದಿಗೆ ಜೀವನವನ್ನು ಎದುರಿಸುತ್ತಿದ್ದವನು. ಅವನು ತನ್ನ ಕಲಿಕಾ ಕ್ಷಣಗಳಲ್ಲಿ ತನ್ನ ಹೃದಯದ ಆಳದಲ್ಲಿ ಒಂದು ವಿಶಿಷ್ಟ ಭಾವನೆ ಮೂಡಿಸಿಕೊಂಡಿದ್ದನು. ದಿನಗಳು ಕಳೆದು ಹೋಯಿತು. ಅವರೆಲ್ಲ ತಮ್ಮದೇ ಹಾದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಆದರೆ ಒಂದು ದಿನ ಪರಸ್ಪರ ಸನ್ನಿವೇಶದಲ್ಲಿ ಇಬ್ಬರ ಭೇಟಿ ನಡೆದಿತು. ಮೊದಲು ಕೇವಲ ಮಾತು ವಿನಿಮಯ, ನಂತರ ಹಾಸ್ಯ ಮತ್ತು ಸಹಾನುಭೂತಿ. ಹಂತ ಹಂತವಾಗಿ ಅವರು ಹೃದಯದ ಅಂತರಂಗವನ್ನು ಹಂಚಿಕೊಂಡರು. ವಾತಾವರಣದಲ್ಲಿ ಒಬ್ಬರ ಮೇಲೊಂದು ಅದ್ಭುತ ಪ್ರೀತಿಯ ಮುತ್ತು ಹುಟ್ಟಿತು. ಅಶ್ವಿನಿ ತನ್ನ ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದಾಗ ರೋಹಿತ ಶ್ರದ್ಧೆಯಿಂದ ಕೇಳುತ್ತಾ ತನ್ನದೇ ಭಾವನೆಗಳನ್ನು ಹಂತ ಹಂತವಾಗಿ ವ್ಯಕ್ತಪಡಿಸುತ್ತಿದ್ದನು. ದಿನಗಳ ನುಡಿಗಳ ಮೂಲಕ ಪ್ರತಿ ಕ್ಷಣವೂ ಅವರ ಹೃದಯವನ್ನು ಹತ್ತಿಸುತ್ತಿದ್ದಿತು. ಸಣ್ಣ ಭಾವನೆಯಿಂದ, ಕಿರುನಗುವಿನಿಂದ ಪ್ರೀತಿ ಮತ್ತಷ್ಟು ಗಾಢವಾಗಿ ಬಲಿಷ್ಠವಾಯಿತು. ಒಂದು ಸಂಜೆ ಹಸಿರು ಹೊಲದ ಮಧ್ಯದಲ್ಲಿ ಅವರು ಇಬ್ಬರು ನಿಂತು ತಮ್ಮ ಭಾವನೆಗಳನ್ನು ನಿಶಬ್ದವಾಗಿ ಶೇರ್ ಮಾಡಿದರು. ಆ ನಿಶಬ್ದದಲ್ಲೇ ಪ್ರೀತಿ ತನ್ನ ಸಂಪೂರ್ಣ ರೂಪವನ್ನು ತೋರಿಸಿತು. ಜೀವನದ ಬದಲಾವಣೆಗಳ ನಡುವೆ ಅವರ ಪ್ರೀತಿ ತೀವ್ರವಾಗುತ್ತಾ, ವಿಶ್ವಾಸ ಮತ್ತು ಸಮರ್ಥನೆಯ ಮೂಲಕ ಪ್ರತಿಯೊಂದು ಅಡಚಣೆಯನ್ನು ಗೆದ್ದು ಇನ್ನಷ್ಟು ಗಾಢವಾಗಿ ಬೆಳೆದಿತು. ಕೊನೆಗೆ ಅವರು ತಮ್ಮ ಕನಸುಗಳನ್ನು, ಆಸೆಗಳನ್ನು ಮತ್ತು ಪ್ರೀತಿಯನ್ನು ಹಂಚಿಕೊಂಡು ಹೊಸ ಜೀವನದ ಹಾದಿಯಲ್ಲಿ ಹೆಜ್ಜೆ ಹಾಕಿದರು. ಈ ಕಥೆ ನಮಗೆ ತೋರಿಸುತ್ತದೆ, ನಿಜವಾದ ಪ್ರೀತಿ ಎಂದರೆ ಹೃದಯದ ಮಾತುಗಳನ್ನು ಹಂಚಿಕೊಳ್ಳುವುದು, ನಂಬಿಕೆ ಮತ್ತು ಸಹಾನುಭೂತಿಯ ಮೂಲಕ ಬೆಳೆದ ಪ್ರೀತಿ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮನಸ್ಸಿನ ಮಾತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.